ಸ್ನೇಹಿತರೆ ನಮಸ್ಕಾರ. ಎರಡೂವರೆ ವರ್ಷಗಳ ನಂತರ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಸಖತ್ ಆಟಿಟ್ಯೂಡಲ್ಲಿ ಕಾಣಿಸಿಕೊಂಡಿದ್ದಾರೆ. MAX ಸಿನಿಮಾ ತಮಿಳು ಮತ್ತು ತೆಲುಗುದಲ್ಲೂ ತೆರೆ ಕಂಡಿದೆ. ಇದನ್ನು ವಿಜಯ್ ಕಾರ್ತಿಕ್ ಅವರು ಡೈರೆಕ್ಟ್ ಮಾಡಿರುವ ಚಿತ್ರ. ಸಿನಿಮಾ ತಂಡ ಈಗಾಗಲೇ ಹೇಳಿದ ಹಾಗೆ ಒಂದು ನೈಟ್ನಲ್ಲಿ ನಡೆಯುವಂಥ ಕಥೆ ಆಗಿರುವುದರಿಂದ ರಾತ್ರಿ ಇಡೀ ಸಿನಿಮಾ ಪ್ಲೇಸ್ ಮಾಡಿರುವುದು ಮತ್ತು ಚಿತ್ರೀಕರಣ ಮಾಡಿರುವುದು ತುಂಬ ಚಾಲೆಂಜ್ ಆಗಿದೆ. ಮೊದಲ ಡೈರೆಕ್ಷನಲ್ಲಿ ಕಾರ್ತಿಕ್ ಸಖತ್ ಡಬ್ಲ್ಯೂ ಅಂತ ನೀಡಿದ ಪ್ರತಿಯೊಬ್ಬ ಪ್ರೇಕ್ಷಕರಿಗೂ ಅನಿಸುತ್ತದೆ. ಅವರ ಸಿನಿಮಾ ರಿಲೀಸ್ಗೂ ಮುನ್ನ ಅಷ್ಟೇನು ಮಾತಾಡ್ತಾನೆ ಇರಲಿಲ್ಲ. ಬಟ್ ಸಿನಿಮಾದಲ್ಲಿ ಅವರ ಡೀಟೇಲಿಂಗ್, ಸ್ಕ್ರಿಪ್ಟ್, ಟೈಮ್ ಎಲ್ಲವನ್ನು ತುಂಬ ಚೆನ್ನಾಗಿ ಎಜುಕೇಟ್ ಮಾಡಿದ್ದಾರೆ. ಮ್ಯಾಕ್ಸ್ ಮೊದಲಿನಿಂದ ಹೇಳಿದ ಹಾಗೆ ಆ್ಯಕ್ಷನ್ ಥ್ರಿಲ್ಲಿಂಗ್ ಆಗಿದೆ. ಆ್ಯಕ್ಷನ್ ಅಂತೂ ಸಿನಿಮಾ ಟೈಟಲ್ ತೆರೆ ಮೇಲೆ ಕಾಣುವುದೇ ತುಂಬ ಥ್ರಿಲ್ಲಿಂಗ್ ಆಗಿದೆ, ಮಜಾ ಕೂಡ ಆಗಿದೆ. ಡಿಸೈನಿಂಗ್ ರೀತಿಯೂ ಕೂಡ ತುಂಬ ವ್ಯಾಲ್ಯೂಯಬಲ್ ಆಗಿದೆ. ಮೂವಿ ಒಂದು ನೈಟ್ ಸ್ಟೋರಿ ಆಗಿದ್ದರಿಂದ ಅನ್ನೆಸೆಸರಿ ಡೈಲಾಗ್ಸ್, ಅನ್ವಾಂಟೆಡ್ ಸೀನ್ಗಳು ಕಾಣುವುದಿಲ್ಲ. ಎಲ್ಲವೂ ಸಿನಿಮಾಗೆ ಒಂದಲ್ಲ ಒಂದು ರೀತಿ ಆ್ಯಡ್ ಆಗೋ ಸೀನ್ಗಳೇ ಬರೆದುಕೊಂಡಿದ್ದಾರೆ ಮತ್ತು ನೆಕ್ಸ್ಟ್ ಮೂಮೆಂಟ್ ಏನಾಗುತ್ತೆ ಅನ್ನುವ ರೀತಿ ಸಿನಿಮಾ ಥ್ರಿಲ್ಲಿಂಗ್ ಹುಟ್ಟುಹಾಕುತ್ತದೆ. ಈ ಹಿಂದಿನ ಕಿಚ್ಚ ಸುದೀಪ್ ಅವರ ಸಿನಿಮಾಗಳು ಆದಂಥ ಪೈಲ್ವಾನ್, ಕೋಟೆ ಒಬ್ಬ ತ್ರೀ, ವಿಕ್ರಾಂತ್ ರೋಣಗಿಂತ ಈ ಸಿನಿಮಾ ಕಿಚ್ಚ ಅವರ ಫ್ಯಾನ್ಸ್ ಮತ್ತು ನಾರ್ಮಲ್ ಆಡಿಯನ್ಸ್ಗಳಿಗೆ ತುಂಬಾನೇ ಥ್ರಿಲ್ಲಿಂಗ್ ಆಗಿದೆ. ಒಳ್ಳೆ ಎಕ್ಸ್ಪೀರಿಯನ್ಸ್ ನೀಡುತ್ತದೆ. ಸಿನಿಮಾ ಸ್ಟಾರ್ಟ್ ಆದ ಕೆಲ ಸಮಯಕ್ಕೆ ಕತೆ ಸೆಳೆದುಕೊಳ್ಳುತ್ತದೆ.
ಪ್ರೊಡ್ಯೂಸರ್.
ಅಲ್ಲಿ ಎಸ್ ಧನು ಅವರು ತಮಿಳ ಒಬ್ಬ ಹೆಸರಾಂತ ನಿರ್ಮಾಪಕರು. ಇವರ ಸಿನಿಮಾಗಳು ನೋಡಿದರೆ ನಮಗೆ ಗೊತ್ತಾಗುತ್ತದೆ, ಇವರು ಎಲ್ಲಿ ಅತಿ ಹೆಚ್ಚಾಗಿ ದುಡ್ಡು ಹಾಕಿ ಅನ್ವಾಂಟೆಡ್ ಖರ್ಚು ಮಾಡುವ ಸಿನಿಮಾ ಬಹಳ ಕಮ್ಮಿ ಇವರವು. ಇಲ್ಲೂ ಕೂಡ ಅವರು ಬ್ರೈನ್ ಯೂಸ್ ಮಾಡಿ ಎಲ್ಲವೂ ಅಚ್ಚುಕಟ್ಟಾಗಿ ಕತೆಗೆ ಎಷ್ಟು ಬೇಕೋ ಅಷ್ಟು ತಿಳಿ ತಿಳಿಸಿಕೊಡುವ ರೀತಿ ಖರ್ಚು ಮಾಡಿದ್ದಾರೆ. ಸಿನಿಮಾ ಸ್ಟಾರ್ಟಿಂಗಲ್ಲಿ ಒಂದು ಪಾರ್ಟಿ ಸಾಂಗ್ ಅಥವಾ ಒಂದು ಐಟಮ್ ಸಾಂಗ್ ಬರುತ್ತೆ. ಅದನ್ನು ಯಾವುದಾದರೂ ಅದನ್ನು ಯಾವುದಾದ್ರೂ ನೋಟೆಡ್ ಫೇಸ್ ಇರುವಂಥ ಆ್ಯಕ್ಟರ್ ಕೈಯಲ್ಲಿ ಮಾಡಿಸಿದರೆ ಅದು ಇನ್ನೂ ವೈರಲ್ ಆಗೋದಕ್ಕೂ ಮತ್ತು ಸ್ವಲ್ಪ ಹೆಲ್ಪ್ ಆಗುತ್ತಿತ್ತು. ಅದನ್ನು ಬಿಟ್ಟರೆ ಹಾಕಿದಂಥ ಸೆಟ್ಗಳು ಎಲ್ಲ ಡಿಸೈನ್ ಮಾಡಿರುವ ರೀತಿ ಎಲ್ಲವೂ ಆನ್ ಸ್ಕ್ರೀನ್ನಲ್ಲಿ ನ್ಯಾಚುರಲ್ ಆಗಿ ಕಾಣಿಸುತ್ತೆ. ಸಿನಿಮಾದಲ್ಲಿ ಸುದೀಪ್ ಅವರು ದೇವಿ ಮುಂದೆ ಸ್ಟೆಪ್ ಹಾಕುವುದಂತೂ ತುಂಬಾನೇ ಮಾಸ್ ಆಗಿದೆ. ಇಂಟರ್ವೆಲ್ನಲ್ಲಿ ಬರುವ ಫೈಟ್ ಸೀನ್ ಕೂಡ ತುಂಬಾ ಚೆನ್ನಾಗಿದೆ, ತುಂಬಾ ಮಾಸ್ ಆಗಿದೆ. ಸಿನಿಮಾ ಮಾತ್ರ ಬೆಂಕಿಯಾಗಿದೆ ಸ್ನೇಹಿತರೆ. ಹಾಗೆ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.